ಹಲೋ ಎವ್ರಿವಾನ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡ್ತೀರಾ? ಸಾರಿ, ನಾನು ಈ ವಿಡಿಯೋನ ಸಾಟರ್ಡೆ ಹಾಕಬೇಕಾಗಿತ್ತು, ಆದರೆ ಹಾಕೋದಕ್ಕಾಗಲಿಲ್ಲ. ಆಮೇಲೆ ಕಮ್ಯುನಿಟಿಯಲ್ಲಿ ಒಂದು ಪೋಸ್ಟ್ ಆದರೂ ಮಾಡಬೇಕಾಗಿತ್ತು, ಆದರೆ ನನಗೆ ಪೋಸ್ಟ್ ಮಾಡೋದಕ್ಕೂ ಟೈಮ್ ಆಗಲಿಲ್ಲ. ಯಾಕಂದರೆ ನಮ್ಮ ಫ್ಯಾಮ್ಲಿಯಲ್ಲಿ ಒಂದು ಶುಭ ಕೆಲಸ ಆಗೋದಿದೆ. ಹಾಗಾಗಿ ನನಗೆ ಸರಿಯಾಗಿ ವೀಡಿಯೋಸ್ ಎಡಿಟಿಂಗ್ ಮಾಡೋದಕ್ಕೆ ಮತ್ತು ವೀಡಿಯೋಸ್ ಹಾಕೋದಕ್ಕೆಲ್ಲ ಆಗ್ತಾಯಿಲ್ಲ. ಅದು ಏನು ಅಂತಂದ್ಬಿಟ್ಟು ನಮಗೆಲ್ಲ ಒಂದು ಕ್ಲಾರಿಫಿಕೇಷನ್ ಅಂತ ಸಿಕ್ಕಿದ ಮೇಲೆ ಆಮೇಲೆ ನಾನು ನಿಮಗೆ ಒಂದಷ್ಟು ವೀಡಿಯೋ ಗ್ಲಿಮ್ಸನ್ನು ಹಾಕ್ತೀನಿ. ತುಂಬ ಜಾಸ್ತಿ ಏನು ಹಾಕೋದಕ್ಕೆ ಹೋಗೋದಿಲ್ಲ. ಈ ಒಂದು ಶುಭ ಕೆಲಸಕ್ಕೆ ನನಗೆ ಸರಿಯಾಗಿ ವೀಡಿಯೋ ಎಡಿಟಿಂಗ್ ಎಲ್ಲ ಮಾಡೋದಕ್ಕಾಗ್ತಾಯಿಲ್ಲ, ಪೋಸ್ಟ್ ಮಾಡೋದಕ್ಕಾಗ್ತಾಯಿಲ್ಲ ಅಂತಂದ್ಬಿಟ್ಟು ನಿಮಗೆ ಹೇಳ್ತೀನಿ. ಇನ್ನು ನಮ್ಮ ಎರಡೂ ಮನೆ ಕಡೆಗೆ ನಾವು ದೊಡ್ಡೋರು ಅಂತ ಅನಿಸ್ಕೊಂಡ ಮೇಲೆ ನಮಗೊಂದಿಷ್ಟು ಜವಾಬ್ದಾರಿಗಳು ಅಂತ ಇರುತ್ತೆ. ನಾವು ಪದೇ ಪದೇ ಊರಿಗೆಲ್ಲ ಹೋಗಿ ಅಲ್ಲಿ ಮಾತಾಡೋದಕ್ಕಾಗೋದಿಲ್ಲ. ಹಾಗಾಗಿ ಫೋನ್ ಕಾಲ್ಸಲ್ಲೇ ಹಂಗೆ ಮಾಡಿ ಹಿಂಗೆ ಮಾಡಿ ಅಂತ ಮಾತಾಡ್ತಾ ಇರ್ತೀವಿ. ಹಾಗಾಗಿ ಫೋನಲ್ಲೇ ಸಾಕಷ್ಟು ಟೈಮ್ ಹೋಗ್ತಾ ಇದೆ. ಇನ್ನು ಇದ್ರ ಮಧ್ಯದಲ್ಲೂ ಅಷ್ಟೇ ಹೊರಗಡೆ ಹೋಗಿ ಕೆಲವೊಂದಿಷ್ಟು ಕೆಲಸಗಳನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದನ್ನೆಲ್ಲ ವೀಡಿಯೋಸ್ ಮಾಡೋದಕ್ಕೆ ಆಗೋದಿಲ್ಲ, ಯಾಕಂದರೆ ನಮಗೆ ಕ್ಲಾರಿಫಿಕೇಷನ್ ಇಲ್ಲ. ಇನ್ನೊಂದು ಅವರು ಹೊಸ ಸಂಬಂಧ, ಅವ್ರನ್ನೆಲ್ಲ ಯೂಟ್ಯೂಬಲ್ಲಿ ತೋರಿಸಿದ್ರೆ ಅವ್ರಿಗೆ ಕಂಫರ್ಟಬಲ್ ಇರುತ್ತೋ ಇಲ್ವೋ ಗೊತ್ತಿಲ್ಲ. ಮುಂದಕ್ಕೂ ಅಷ್ಟೇ ನಾನು ಅಷ್ಟಾಗಿ ಹೆಚ್ಚಾಗಿ ವೀಡಿಯೋಸ್ ಏನು ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ, ಕೆಲವೊಂದಿಷ್ಟು ಗ್ಲಿಮ್ಸ್ ಮಾತ್ರ ಮಾಡ್ಕೊಳ್ತೀನಿ. ಆಮೇಲೆ ಇನ್ನು ಎರಡೂ ಮನೆ ಕಡೆಯವ್ರಿಗೆ ನಾವು ದೊಡ್ಡೋರು ಅಂತ ಅನ್ಸ್ಕೊಂಡ್ಮೇಲೆ ಜವಾಬ್ದಾರಿಗಳ ಜೊತೆಗೆ ಒಂದಿಷ್ಟು ಅರೇಂಜ್ಮೆಂಟ್ಸು ಸಹ ಮಾಡ್ಕೊಳ್ಬೇಕಾಗುತ್ತೆ. ಇನ್ನು ನೋಡೋರಿಗೆ ಆಯಿತು ಎಲ್ಲ ಸೆಟ್ ಆಗ್ತಾ ಇದೆ ಅಂತ ಖುಷಿ ಪಡ್ತಾ ಇರ್ತಾರೆ. ಆದರೆ ನಮಗೆ ಮಾತ್ರ ಕೆಲವೊಂದಿಷ್ಟು ತಲೆ ಭಾರದ ಕೆಲಸಗಳಾಗ್ತಾ ಇರುತ್ತೆ. ಹೆಂಗಪ್ಪ ಮಾಡೋದು, ಹೆಂಗಪ್ಪ ಇದನ್ನೆಲ್ಲ ಮ್ಯಾನೇಜ್ ಮಾಡೋದು, ಸರಿ ಒನ್ ಬೈ ಒನ್ ಏನು ಮಾಡಬೇಕು ಏನು ಮಾಡಬಾರ್ದು, ಎಷ್ಟು ಲಿಮಿಟಲ್ಲಿ ಇಟ್ಕೋಬೇಕು ನಾವು ಅಂತೆಲ್ಲ ಈ ಯೋಚನೆಗಳು ಅರ್ಧ ತಲೆಯಲ್ಲಿ ಓಡ್ತಾ ಇರ್ತವೆ. ಅದಕ್ಕೆ ಹೀಗೆ ನಾನು ಮೊನ್ನೆ ಒಬ್ಬ ಹಿರಿಯರು ಹೊಸ ಪರಿಚಯ ಆದ್ರಲ್ವ, ಅವ್ರ ಜೊತೆ ಹೇಳ್ತಾ ಇದ್ದೆ, ನಂದಿನ್ನೂ ಚಿಕ್ಕ ಏಜು, ಈ ಚಿಕ್ಕ ಏಜ್ಗೇನೆ ನನ್ನ ಎಲ್ಲರೂ ಸೇರಿಕೊಂಡು ದೊಡ್ಡವ್ರ ಸ್ಥಾನಕ್ಕೆ ಸೇರಿಸ್ಬಿಡ್ತಾ ಇದ್ದಾರೆ ಅಂತಂದ್ಬಿಟ್ಟು ಹೇಳ್ದೆ. ಅದಕ್ಕೆ ಅವರು ನೀನು ಬಿಡಮ್ಮ, ಚಿಕ್ಕ ಏಜಿಂದನೇ ನೀನು ದೊಡ್ಡತನ ಅನ್ನೋದು ತೊಗೊಂಡ್ಬಿಟ್ಟಿದೀಯಾ ಅಂತಂದ್ಬಿಟ್ಟು ಹೇಳ್ತಾ ಇರ್ತಾರೆ. ಅದೇನೋ ಗೊತ್ತಿಲ್ಲ, ಭಗವಂತ ನನಗೆ ಚಿಕ್ಕ ಏಜಿಂದನೇ ಒಂಥರ ಮೆಚ್ಯೂರಿಟಿ, ಮೈಂಡ್ ಸೆಟ್ಟು ಎಲ್ಲ ಕೊಟ್ಬಿಟ್ಟಿದ್ದಾನೋ ಏನೋ, ಈ ಈ ಜವಾಬ್ದಾರಿಗಳನ್ನೆಲ್ಲ ಹೊರ್ಲಿ ಅಂತ ಏನಾದರೂ ಕೊಟ್ಟನೋ ಏನೋ ಅಂತ ಅಂದ್ಕೊಳ್ತೀನಿ. ನಾನು ಆಲ್ಮೋಸ್ಟು ಟೆಂತು ಪಾಸ್ ಆದಮೇಲಿಂದನೂ ನನಗೆ ಅವತ್ತಿಂದ ಇವತ್ತಿನವರೆಗೂ ಈ ಜವಾಬ್ದಾರಿಗಳನ್ನೋದು ಒಂದಲ್ಲ ಒಂದು ತಪ್ಪಿದ್ದಲ್ಲ, ಒಂದರಿಂದ ಒಂದು ಅಂತ ಬರ್ತಾನೆ ಇರುತ್ತೆ. ಇನ್ನೇನು ಒಂದು ಕಂಪ್ಲೀಟ್ ಮಾಡಿದ್ನಲ್ವಪ್ಪ ಅನ್ನೋಷ್ಟರಲ್ಲಿ ಇನ್ನೊಂದು ಬರುತ್ತೆ, ಆ ಇನ್ನೊಂದನ್ನು ಕಂಪ್ಲೀಟ್ ಮಾಡಲೇಬೇಕಾಗುತ್ತೆ. ಯಾಕಂದರೆ ಆ ಜವಾಬ್ದಾರಿಗಳಿಗೆ ನಾವೇ ದೊಡ್ಡೋರಾಗಿರ್ತೀವಿ. ಒಂದು ಹೋಗಲಿ ಒಂದು ಬರಲಿ, ಆ ಜವಾಬ್ದಾರಿಗಳನ್ನು ನೀಟಾಗಿ ಅಚ್ಚುಕಟ್ಟಾಗಿ ಮಾಡಿ ಮುಗಿಸಿ ಒಬ್ಬೊಬ್ಬರನ್ನೇ ಸೆಟ್ಲ್ ಮಾಡಬೇಕಾದಂತಹ ಅನಿವಾರ್ಯತೆ ಅನ್ನೋದು ಬರುತ್ತೆ. ಹಾಗಾಗಿ ನಾನು ಇನ್ನು ಸ್ವಲ್ಪ ದಿನ ಮಟ್ಟಿಗೆ ವ್ಲಾಗ್ಸನ್ನು ಅಷ್ಟೇ ಸರಿಯಾಗಿ ಹಾಕೋದಕ್ಕೆ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಆಮೇಲೆ ಹಿಂಗೆ ಒಬ್ಬ ಅಕ್ಕ ಜೊತೆ ನಾನು ಮಾತಾಡ್ತಾ ಇದ್ದೆ, ನನಗವರು ಫ್ರೆಂಡ್ ಥರನೇ, ಅವ್ರ ಜೊತೆ ಮಾತಾಡ್ತಾ ಇದ್ದೆ. ಇನ್ನು ಯೂಟ್ಯೂಬನ್ನು ರನ್ ಮಾಡೋದಕ್ಕಾಗೋದಿಲ್ಲ ಅಕ್ಕ, ನನಗೂ ಒಂದು ಸ್ವಲ್ಪ ಕಷ್ಟ ಅಂತ ಅನ್ನಿಸ್ತಾ ಇದೆ, ಇನ್ನು ಮುಂದಕ್ಕೆ ಇದರಿಂದ ದೂರ ಹೋಗ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ ಅಕ್ಕ ಅಂತ ಹೇಳಿದ್ದಕ್ಕೆ ಅವ್ರು ಹೇಳ್ತಾಯಿದ್ರು, ಮಂಜು ನನಗೆ ನಿನ್ನ ಯೂಟ್ಯೂಬ್ ಚಾನಲನ್ನು ಸೇಲ್ ಮಾಡಿಬಿಡು, ಒಂದು ರೂಪಾಯಿ ಕೊಡ್ತೀನಿ ಅಂತಂದ್ಬಿಟ್ಟು ಹೇಳ್ತಾಯಿದ್ರು. ಅಯ್ಯೋ ಒಂದು ರೂಪಾಯಿನೂ ಬೇಡ, ಫ್ರೀಯಾಗೇ ಕೊಡ್ತೀನಿ, ಚಾನಲ್ ತಗೊಳ್ಳಿ ಅಕ್ಕ ಅಂತಂದ್ಬಿಟ್ಟು ಹೇಳ್ತಾ ಇದ್ದೆ. ಆಯಕ್ಕ ಇದ್ಕೊಂಡು ಹೇಳ್ತಿದ್ರು, ಇಲ್ಲ ಇಲ್ಲ ಮಂಜು ಹಂಗೆಲ್ಲ ಫ್ರೀಯಾಗಿ ತಗೊಳ್ಬಾರ್ದು, ಹಾಗಾಗಿ ಒಂದು ರೂಪಾಯಿ ಕೊಡ್ತೀನಮ್ಮ ತಗೊಳ್ಳಿ ಅಂತಂತ ಹೇಳ್ತಿದ್ರು. ಇಲ್ಲ ಇಲ್ಲ ಬೇಡ, ಹಂಗೆ ಕೊಡ್ತೀನಿ, ನೀವು ರನ್ ಮಾಡೋಂಗಿದ್ರೆ ನಾನು ಕೊಡ್ತೀನಿ, ರನ್ ಮಾಡಿ ಅಂತಂದ್ಬಿಟ್ಟು ಹೇಳ್ತಾ ಇದ್ದೆ. ಅದಕ್ಕೆ ಅವ್ರು ಹೇಳ್ತಿದ್ರು, ನಿಮ್ಮ ಸಬ್ಸ್ಕ್ರೈಬರ್ಸು ನಿನ್ನನ್ನು ನೋಡಿ ಇಷ್ಟಪಟ್ಟು ನೋಡ್ತಾ ಇರ್ತಾರೆ, ನಾನು ವೀಡಿಯೋಸ್ ಮಾಡಿ ಹಾಕಿದ್ರೆ ನೋಡಲ್ವಮ್ಮ ಯಾರೂ ಅಷ್ಟಾಗಿ ಅಂತ ಹೀಗೆ ಕಾಮಿಡಿ ಮಾಡ್ತಾಯಿದ್ರು. ನಾನು ಅಷ್ಟೇ ಬೇರೆ ಕಡೆ ಹೋಗೋಣ, ಒಂದು ಸ್ವಲ್ಪ ಬೇರೆ ಕಡೆ ಬಿಸ್ನೆಸ್ ಏನಾದರೂ ಮಾಡೋಣ, ಅಂದರೆ ಒಂಥರ ಇ ಕಾಮರ್ಸ್ ಬಿಸ್ನೆಸ್ ಅಂತಾರೆ, ಆ ಥರ ಏನಾದರೂ ಮಾಡೋಣ ಅಂತಂದ್ಬಿಟ್ಟು ಮಾತುಕತೆ ಮಾಡ್ಕೊಳ್ತಾ ಇದ್ದೀವಿ. ಎಲ್ಲ ನಾವು ಇನ್ಫಾರ್ಮೇಷನನ್ನು ಕಲೆಕ್ಟ್ ಮಾಡ್ಕೊಳ್ತಾ ಇದ್ದೀವಿ, ಟ್ರೈ ಮಾಡಿ ನೋಡೋಣ ಒಂದು ಸ್ವಲ್ಪ ಕಡಿಮೆ ಬಜೆಟಲ್ಲಿ ಅಂತ ಅಂದ್ಕೊಳ್ತಾ ಇದ್ದೀನಿ. ಅದು ಯೂಟ್ಯೂಬ್ಗೂ ಅದಕ್ಕೂ ಸಂಬಂಧನೇ ಇರೋದಿಲ್ಲ, ಅದು ನಿಮಗೆ ಕೆಲವ್ರಿಗೆ ಗೊತ್ತಿರುತ್ತೆ ಇ ಕಾಮರ್ಸ್ ಬಿಸ್ನೆಸ್ ಏನು ಅಂತಂದ್ಬಿಟ್ಟು. ಅದು ಸಕ್ಸಸ್ ಆಯಿತು ಅಂತಂದರೆ ಈ ಕಡೆ ನಾನು ವೀಡಿಯೋಸ್ ಹಾಕೋದಿಲ್ಲ. ಅದಕ್ಕೆ ಅವರು ಹೇಳ್ತಿದ್ರು, ಅಕ್ಕ ಇಲ್ಲ ವಾರಕ್ಕೊಂದಾದರೂ ಹಾಕು ಮಂಜು, ನಿನ್ನ ಇಷ್ಟಪಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತಾರೆ, ನೋಡೋರು ಇರ್ತಾರೆ, ಹಾಕು ಅಂತಂದ್ಬಿಟ್ಟು ಸಜೆಷನ್ ಎಲ್ಲ ಕೊಡ್ತಿದ್ರು. ನಾನು ಯೂಟ್ಯೂಬಿಂದನೇ ದೂರ ಹೋಗ್ಬಿಡೋಣ ಅಂತ ಅಂದ್ಕೊಳ್ತಾ ಇದ್ದೆ. ನಾನು ಮೊದಲಿಂದನೂ ಅಷ್ಟೇ ಬರಬೇಕಾದ್ರೆ ಒಂದು ಜೋಶಲ್ಲಿ ಬಂದೆ, ಬಂದಿದ್ದಕ್ಕೂ ಒಂದು ಸ್ವಲ್ಪ ನನಗೆ ಯೂಸ್ಫುಲ್ ಅಂತ ಆಗಿದೆ, ಇಲ್ಲ ಅಂತ ಹೇಳ್ತಿಲ್ಲ. ಒಳ್ಳೊಳ್ಳೆ ಫ್ರೆಂಡ್ಸ್ ಸಿಕ್ಕಿದ್ದೀರಾ, ಅಕ್ಕಂದ್ರು ಸಿಕ್ಕಿದ್ದೀರಾ, ಆಮೇಲೆ ತಂಗಿಯರಿದ್ದೀರಾ, ಚೆನ್ನಾಗಿದೆ ಯೂಟ್ಯೂಬ್ ಪ್ಲ್ಯಾಟ್ಫಾರ್ಮು. ಹಂಗೆ ಕೆಲವೊಂದು ನೆಗೆಟಿವ್ಸು ಇದೆ. ಹಂಗಾಗಿ ನನಗೆ ಅಂದರೆ ಈ ಥರ ಫೇಸ್ ತೋರಿಸ್ಕೊಂಡು ಇದೆಲ್ಲ ಮಾಡೋದೇನು ಬೇಡ ಅಂತಂದ್ಬಿಟ್ಟು ಬೇರೆ ಕಡೆ ಏನಾದರೂ ಮಾಡೋಣ ಅಂತ ಒಂದು ಸ್ವಲ್ಪ ದಿನ ಆದಮೇಲಿಂದನೂ, ಅಂದರೆ ಈ ಮನೆಗೆ ಬಂದಾಗಿಂದ ನಾನು ಸರ್ಚ್ ಮಾಡ್ತಾನೇ ಇದ್ದೆ. ಇವಾಗ ಒಂದು ಹಂಡ್ರೆಡ್ ಪರ್ಸೆಂಟಲ್ಲಿ ಒಂದು ಟ್ವೆಂಟಿ ಪರ್ಸೆಂಟು ಇದು ಮಾಡ್ಬೋದು, ನಮ್ಮ ಕೈಯಲ್ಲಿ ಸಾಧ್ಯ ಆಗುತ್ತೆ ಅಂತಂದ್ಬಿಟ್ಟು ನಾವು ಪಾರ್ಟ್ನರ್ಶಿಪ್ ಥರ ಮಾಡೋಣ ಅಂತಂದ್ಬಿಟ್ಟು ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಅದೇನಾದರೂ ಆಯಿತು ಅಂತಂದರೆ ಇನ್ನು ವಾರಕ್ಕೊಂದು ವೀಡಿಯೋ ಥರ ಆಗುತ್ತೆ. ಇನ್ನು ನೆಕ್ಸ್ಟ್ ವ್ಲಾಗ್ ಬಂದುಬಿಡೋಣ, ತುಂಬ ದೂರನೇ ಬಂದುಬಿಟ್ಟಿದ್ದೀವಿ. ಮಂಗಳವಾರ ರಾತ್ರಿ ನಾನು ಹೆಸ್ರು ಕಾಳನ್ನು ನೆನೆಸಿಟ್ಟೆ, ಇನ್ನು ಮೊಳಕೆ ಹೆಸ್ರು ಕಾಳು ಸಾಂಬಾರು ಮಾಡೋಣ ಅಂತಂದ್ಬಿಟ್ಟು. ಆಮೇಲೆ ಈಗ ಗುರುವಾರ ಸಂಜೆಯಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಮನೆಯಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಇದೆಲ್ಲ ಒಂದು ಸ್ವಲ್ಪ ಖಾಲಿಯಾಗಿತ್ತು. ಬಲ್ಕಾಗಿ ತೊಗೊಳ್ತೀವಲ್ವ, ಒಂದು ನೂರು ರೂಪಾಯಿಗೆ ಒಂದು ನಾಲ್ಕು ಕೆ ಜಿ ಐದು ಕೆ ಜಿ ಹಂಗೆ ಆ ಥರ ತೊಗೊಳ್ತೀನಿ ನಾನು. ನೂರು ರೂಪಾಯಿಗೆ ನಾಲ್ಕೂವರೆ ಕೆ ಜಿ ಹಂಗೆ ಈರುಳ್ಳಿ ತೊಗೊಂಡೆ. ಇನ್ನು ಬೆಳ್ಳುಳ್ಳಿ ಬಂದು ಒಂದು ಕೆ ಜಿ ನೂರ ಮೂವತ್ತಂತೆ, ಹಾಫ್ ಕೆ ಜಿ ತೊಗೊಂಡೆ. ಅದು ತೊಗೊಂಬರೋಣ ಅಂತಂದ್ಬಿಟ್ಟು ಗುರುವಾರ ಸಂಜೆ ಹಂಗೆ ಹೊರಗಡೆ ಹೋದ್ವಿ. ಒಂದು ಸ್ವಲ್ಪ ಲೇಟಾಗಿತ್ತು.
ಹಾಗಾಗಿ ಫುಲ್ ಟ್ರಾಫಿಕ್ಕು. ಸಂಜೆ ಒಂದು ಆರು ಗಂಟೆ ಮೇಲೆ ನಮ್ಮ ಏರಿಯಾದಲ್ಲಿ ಒಂದು ಸ್ವಲ್ಪ ಫುಲ್ ಟ್ರಾಫಿಕ್ ಆಗುತ್ತೆ. ನನ್ನ ಹಸ್ಬೆಂಡ್ ಯಾವಾಗಲೂ ಹೇಳ್ತಾ ಇರ್ತಾರೆ, ಒಂದು ನಾಲ್ಕು ಗಂಟೆ ಹಂಗೆ ಹೋಗಿ ಬರೋಣಮ್ಮ, ಆಮೇಲೆ ಆರು ಗಂಟೆ ಮೇಲೆ ಹೋದ್ವಿ ಅಂತಂದರೆ ಅಲ್ಲೆಲ್ಲ ಆಫೀಸಿಂದ ಮನೆಗಳಿಗೆ ಬರ್ತಾ ಇರ್ತಾರೆ, ರೋಡೆಲ್ಲ ಜಾಮ್ ಆಗ್ತಾ ಇರುತ್ತೆ, ಫುಲ್ ಟ್ರಾಫಿಕ್ ಇರುತ್ತೆ ಅಂತಂದ್ಬಿಟ್ಟು ಹೇಳ್ತಾ ಇರ್ತಾರೆ. ಅವತ್ತೊಂದು ಸ್ವಲ್ಪ ಲೇಟ್ ಆಯಿತು, ಹಾಗಾಗಿ ಆರು ಗಂಟೆ ಮೇಲೆ ಹೋಗಿ ಈರುಳ್ಳಿ ಬೆಳ್ಳುಳ್ಳಿಯನ್ನು ತೊಗೊಂಬಂದ್ವಿ. ಇನ್ನು ನೈಟ್ ಅಡುಗೆ ಬಂದು ಮೊಳಕೆ ಹೆಸರು ಕಾಳು ಸಾಂಬಾರು, ಮುದ್ದೆ ರೈಸನ್ನು ಮಾಡಿದೆ. ಅಡುಗೆ ಎಲ್ಲ ಮಾಡಿ ಊಟ ತಿಂದು ಪಾತ್ರೆಗಳೆಲ್ಲ ವಾಶ್ ಮಾಡಿ ಕಿಚನೆಲ್ಲ ಕ್ಲೀನ್ ಮಾಡಿ ಆಮೇಲೆ ಊಟ ತಿಂದಿದ್ದಾದಮೇಲೆ ಲೇಔಟ್ ಒಳಗಡೆ ಹೋಗಿ ಒಂದು ರೌಂಡ್ ವಾಕ್ ಮಾಡ್ಕೊಂಬರ್ತೀವಲ್ವ, ಹಾಗೆ ಹೋಗಿ ಒಂದು ರೌಂಡ್ ವಾಕ್ ಮಾಡ್ಕೊಂಬಂದು ಇವಾಗ ನೆಕ್ಸ್ಟ್ ಡೇ ಮಾರ್ನಿಂಗ್ ಗುರುವಾರ ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ಒಂದು ಗ್ಲಾಸ್ ಬಿಸಿ ನೀರನ್ನು ಕಾಯಿಸ್ಕೊಂಡು ಕುಡಿದು ಆಮೇಲೆ ಹಂಗೆ ನಾಲ್ಕು ಬಾಲ್ಕನಿಗಳನ್ನು ಕಸ ಗುಡಿಸಿ, ಇನ್ನು ಹೊಸ್ಲ ಮೇಲೆ ಹಾಕಿರೋ ರಂಗೋಲಿನೆಲ್ಲ ತೆಗೆದು ಕಾರಿಡಾರೆಲ್ಲ ಕಸ ಗುಡಿಸಿ, ಮನೆ ಕಸ ಗುಡಿಸೋದಕ್ಕಿಂತ ಮುಂಚೆ ಹಿಂದಿನ ದಿನ ಸಂಜೆ ಈರುಳ್ಳಿ ಬೆಳ್ಳುಳ್ಳಿ ಮತ್ತು ಟೊಮೊಟೊ ಹಣ್ಣು ಇರಲಿಲ್ಲ, ಟೊಮೊಟೊ ಹಣ್ಣನ್ನು ತೊಗೊಂಬಂದಿದ್ವಿ. ಇವಾಗ ಈ ಬುಟ್ಟಿನೆಲ್ಲ ಒರೆಸಿ ಮತ್ತು ಬುಟ್ಟಿ ಒಳಗಡೆ ಹಾಕೋ ಕವರ್ನೆಲ್ಲ ಒರೆಸಿ ಈರುಳ್ಳಿ ಬೆಳ್ಳುಳ್ಳಿನೆಲ್ಲ ಬುಟ್ಟಿ ಒಳಗಡೆ ಹಾಕ್ತಾಯಿದ್ದೀನಿ. ಇನ್ನು ಯಾವಾಗಲೂ ನಾನು ಬುಟ್ಟಿನ ತೊಳೆದು ಇಡ್ತಾಯಿದ್ದೆ, ಈ ಸಲ ಅಷ್ಟೇನು ಡಸ್ಟ್ ಇರಲಿಲ್ಲ, ಒರೆಸ್ಬಿಟ್ಟು ಹಾಕ್ಬಿಡೋಣ ಬಿಡು ಅಂತಂದ್ಬಿಟ್ಟು ಒರೆಸ್ಬಿಟ್ಟು ಹಾಕ್ತಾಯಿದ್ದೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿತ್ತು, ನೂರು ರೂಪಾಯಿಗೆ ನಾಲ್ಕೂವರೆ ಕೆ ಜಿ ಹಂಗೆ ಕೊಟ್ಟರು. ಸಣ್ಣ ಸಣ್ಣ ಈರುಳ್ಳಿ ಅಲ್ವಾ, ಹಾಗಾಗಿ ನಾಲ್ಕೂವರೆ ಹಂಗೆ ಕೊಟ್ಟರು. ಒಂದು ಸ್ವಲ್ಪ ದಪ್ಪ ಇದ್ದರೆ ನಾಲ್ಕು ಕೆ ಜಿ ಹಂಗೆ ಕೊಡ್ತಾರೆ. ಯೂಶ್ವಲಿ ನೂರು ರೂಪಾಯಿಗೆ ನಾಲ್ಕು ಕೆ ಜಿನೇ ಇರುತ್ತೆ ಈರುಳ್ಳಿ. ನಾಲ್ಕು ಕೆ ಜಿ ಮೇಲೆ ನಾನು ತಗೊಂಡಿರೋದು ಅಪರೂಪನೇ. ಈ ಸಲ ನಾಲ್ಕೂವರೆ ಕೆ ಜಿ ಇತ್ತು ನೂರು ರೂಪಾಯಿಗೆ. ಒಂದು ಸ್ವಲ್ಪ ಸಣ್ಣ ಸಣ್ಣ ಸೈಜ್ ಅಲ್ವಾ ಅಂತಂದ್ಬಿಟ್ಟು, ಆದರೆ ಈರುಳ್ಳಿ ಚೆನ್ನಾಗಿತ್ತು. ಈ ಥರ ವೆದರ್ ಏನಾದರೂ ಒಂದು ಸ್ವಲ್ಪ ಮುಚ್ಕೊಂಡಂಗಿತ್ತು ಅಂತಂದರೆ ಒಂದು ಕೆಲವೊಂದಿಷ್ಟು ಈರುಳ್ಳಿಗಳೆಲ್ಲ ಕೊಳ್ತೋದಂಗೆ ಆಗುತ್ತೆ. ಇವಾಗ ಚೆನ್ನಾಗಿ ಒಣಗಿಸಿ ಇಟ್ಟಿದ್ದರು, ಆ ಥರ ಈರುಳ್ಳಿ ಚೆನ್ನಾಗಿತ್ತು. ಇನ್ನು ಆಲೂಗಡ್ಡೆ ಏನು ತೊಗೊಂಬರೋದಕ್ಕೆ ಹೋಗಲಿಲ್ಲ. ಈ ಒಂದು ಮೂರು ಆಲೂಗಡ್ಡೆ ಏನೋ ಇತ್ತು, ಇದು ಖಾಲಿ ಆಗಿಬಿಡಲಿ ಆಮೇಲೆ ತೊಗೊಂಬಂದರೆ ಆಯಿತು ಅಂತಂದ್ಬಿಟ್ಟು ಆಲೂಗಡ್ಡೆ ತೊಗೊಂಬರೋದಕ್ಕೆ ಹೋಗಲಿಲ್ಲ. ಇವಾಗ ನೋಡ್ತಾ ಇರ್ಬೋದು ಈರುಳ್ಳಿ ಬೆಳ್ಳುಳ್ಳಿ ಮತ್ತು ಟೊಮೊಟೊ ಹಣ್ಣು ಎಲ್ಲ ಒಂದು ಬುಟ್ಟಿ ಒಳಗಡೆ ಹಾಕಿಟ್ಟಿದ್ದೀನಿ. ಇನ್ನು ನಾನು ಈ ವ್ಲಾಗಲ್ಲಿ ಒಂದು ವಿಷಯದ ಬಗ್ಗೆ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಯಾವಾಗಲೂ ಹೇಳ್ತಾನೆ ಇರ್ತೀನಿ ಈ ವಿಷಯಗಳ ಬಗ್ಗೆ, ಆದರೂ ಪದೇ ಪದೇ ಇನ್ಸಿಡೆಂಟ್ಗಳಾಗ್ತಾ ಇರುತ್ತೆ. ಆ ಇನ್ಸಿಡೆಂಟ್ಗಳನ್ನು ನಾನು ಕೇಳ್ತಾ ಇರ್ತೀನಿ. ಆವಾಗ ನಾನು ಸುಮಾರು ಸಲ ಈ ಥರ ಮಾಡಬಾರ್ದು ಮಾಡಬಾರ್ದು ಮಾಡಿದ್ರೆ ಈ ಥರನೇ ಆಗೋದು ಮುಂದಕ್ಕೆ ಅಂತ ಹೇಳ್ತಾನೆ ಇರ್ತೀನಿ. ಅದೇ ಥರ ಇನ್ಸಿಡೆಂಟ್ಗಳಾದಾಗ ಬೇಜಾರಾಗ್ತಾ ಇರುತ್ತೆ, ಯಾಕೆ ಈ ಥರ ಮಾಡ್ಕೊಳ್ತಾರೋ ಅಂತಂದ್ಬಿಟ್ಟು. ಅದು ಏನು ಅಂತಂದರೆ, ಯಾವತ್ತಿಗೂ ಅಷ್ಟೇ ನಮ್ಮೊಳಗಡೆ ನಾವು ಶ್ರೀಮಂತರಾಗಿರಬೇಕು. ಹೊರಗಿನವ್ರಿಗೆ ತೋರಿಸ್ಕೊಳ್ಳೋದಕ್ಕೆ ಅಂತಂದ್ಬಿಟ್ಟು ಸಾಲ ಸೋಲ ಮಾಡಿ ನಾವು ಶ್ರೀಮಂತರಾಗಬಾರ್ದು. ಯಾವತ್ತೂ ನಮ್ಮೊಳಗಡೆ ನಾವು ಶ್ರೀಮಂತರಾಗಿರಬೇಕಾಗುತ್ತೆ. ಆವಾಗ ಮನೆಯಲ್ಲೂ ಅಷ್ಟೇ ತುಂಬ ನೆಮ್ಮದಿಯಾಗಿರ್ತೀವಿ. ಮತ್ತು ಮುಂದೆ ಏನಾದರೂ ಸಣ್ಣ ಪುಟ್ಟ ಸಮಸ್ಯೆಗಳು ಬಂದರೂ ಸಹಿತ ನಾವು ಅದನ್ನು ಎದುರಿಸೋದಕ್ಕೆ ರೆಡಿಯಾಗಿರ್ತೀವಿ. ಅದಕ್ಕೆಲ್ಲ ನಾವು ಭಯಪಡೋದಕ್ಕೆ ಹೋಗೋದಿಲ್ಲ.
ಆಮೇಲೆ ನಮ್ಮ ದುಡಿಮೆಗೆ ತಕ್ಕಂತೆ ನಮ್ಮ ಜೀವನ ಶೈಲಿ ಅನ್ನೋದು ಇರಬೇಕಾಗುತ್ತೆ. ನಮ್ಮ ದುಡಿಮೆಗೂ ಮೀರಿ ನಮ್ಮ ಜೀವನ ಶೈಲಿ ಅನ್ನೋದು ಇರಬಾರ್ದು. ಆದಷ್ಟು ಲಿಮಿಟಲ್ಲಿ ಸಾಲಗಳನ್ನು ಮಾಡಿಕೊಂಡ್ರೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ಯಾವುದೇ ಫ್ಯಾಮ್ಲಿ ಆಗಿರ್ಬೋದು, ಯಾರೇ ಆಗಿರ್ಬೋದು, ಸಾಲಗಳನ್ನು ತುಂಬ ಅಂದರೆ ತುಂಬ ಕಡಿಮೆ ಮಾಡ್ಕೊಳ್ಳಿ. ಯಾರನ್ನೋ ಮೆಚ್ಚಿಸೋದಕ್ಕೆ ಹೋಗಿ ಸಾಲ ಸೋಲ ಮಾಡಿಕೊಂಡು ಅದನ್ನು ತೀರಿಸೋದಕ್ಕಾಗದೆ ಒದ್ದಾಡಿಕೊಂಡು ಫ್ಯಾಮ್ಲಿಗಳಲ್ಲೆಲ್ಲ ತುಂಬ ನೋವು ಪಟ್ಕೊಂಡು ಕೊನೆಗೊಂದಿನ ಜೀವನ ಕಳ್ಕೊಂಡ್ರೆ ಏನು ಸಾರ್ಥಕ ಅಂತ ಅನ್ನಿಸ್ತಾ ಇರುತ್ತೆ. ತುಂಬಾ ಬೇಜಾರಾಗ್ತಾ ಇರುತ್ತೆ ಇಂಥ ಇನ್ಸಿಡೆಂಟ್ಗಳನ್ನು ಕೇಳಿದಾಗ. ಅದರಲ್ಲೂ ನಮಗೆ ಗೊತ್ತಿರೋರು, ಆಮೇಲೆ ನಮ್ಮ ಸುತ್ತಮುತ್ತ ಇರೋ ಜನ, ಅಲ್ಲೇನಾದರೂ ಈ ಥರ ಆಯಿತು ಅಂತಂದರೆ ಯಾಕೆ ಈ ಥರ ಮಾಡ್ಕೊಳ್ತಾರೋ, ಯಾಕೆ ಈ ಥರ ಮಾಡ್ಕೊಳ್ತಾರೋ ಅಂತ ನನಗನ್ನಿಸ್ತಾ ಇರುತ್ತೆ. ಈಗ ನಾನು ಯಾವಾಗಲೂ ಯೋಚನೆ ಮಾಡೋ ಹಾಗೆ ಯಾವುದೋ ಒಂದು ನ್ಯೂಸ್ ಚಾನಲಲ್ಲಿ ಈ ಥರ ಹೊರಗಿನ ಜನಕ್ಕೆ ಮೆಚ್ಚಿಸೋದಕ್ಕೆ ಹೋಗಿ ಸಾಲ ಸೋಲ ಮಾಡಿಕೊಂಡು ಅದನ್ನು ತೀರಿಸೋದಕ್ಕಾಗದೆ ಈ ಥರ ಪ್ರಾಣನೇ ಕಳ್ಕೊಂಡ್ರು ಅಂತ ಬಂದರೆ ಆವಾಗ ಅಯ್ಯೋ ಯಾಕೆ ಈ ಥರ ಮಾಡಿಕೊಂಡ್ರು ಅಂತಂದ್ಬಿಟ್ಟು ಕೇಳಿಬಿಟ್ಟು ಅಷ್ಟೊಂದು ಪ್ರಭಾವ ಅನ್ನೋದು ಬೀರೋದಿಲ್ಲ. ಅದೇ ನಮ್ಗೆ ಗೊತ್ತಿರೋ ಜನ, ನಮ್ಮ ಸುತ್ತಮುತ್ತ ಇರೋ ಜನ ಈ ಥರ ಮಾಡ್ಕೊಂಬಿಟ್ರೆ ತುಂಬಾ ಬೇಜಾರಾಗ್ತಾ ಇರುತ್ತೆ. ಹೌದು, ಒಂದೇ ಥರ ಲೈಫ್ ಸ್ಟೈಲ್ ಮಾಡೋದಕ್ಕೆ ತುಂಬಾ ಬೇಜಾರಾಗುತ್ತೆ. ಲೈಫಲ್ಲಿ ಒಂದು ಸ್ವಲ್ಪ ಚೇಂಜಸ್ ಅನ್ನೋದು ಇರಬೇಕು, ಹೊಸತನ ಅನ್ನೋದು ಇರಬೇಕು. ನಾನು ಆ ಒಂದು ಪ್ರಾಬ್ಲಮ್ಸ್ ಎಲ್ಲ ಫೇಸ್ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬಾ ಕಷ್ಟ ಆಗುತ್ತೆ. ಆಮೇಲೆ ಆ ಟೈಮಲ್ಲಿ ಒಂದು ಸ್ವಲ್ಪ ನಮಗೆ ತುಂಬಾ ಅಳು ಬರ್ತಾ ಇರುತ್ತೆ. ಯಾಕೋ ಗೊತ್ತಿಲ್ಲ, ಇನ್ಸಿಡೆಂಟ್ಗಳೆಲ್ಲ ನಮಗೆ ಬ್ಯಾಡಾಗೆ ಕಾಣಿಸ್ತಾ ಇರುತ್ತೆ. ಕೆಲವೊಂದಿಷ್ಟು ಅವಮಾನಗಳಾಗೋದು, ಮತ್ತು ಕೆಲವು ಜನರು ನಮ್ಮ ಹತ್ರ ಒಳಗೊಂದು ಹೊರಗೊಂದು ಇಟ್ಕೊಂಡು ಮಾತಾಡ್ತಾ ಇರ್ತಾರೆ. ಅಂದರೆ ನಮಗೆ ಅರಿವಾಗುತ್ತೆ, ಇವರು ಒಳಗೊಂದು ಹೊರಗೊಂದು ಇಟ್ಕೊಂಡು ಮಾತಾಡ್ತಾ ಇದ್ದಾರೆ ಅಂತಂದ್ಬಿಟ್ಟು ನಮ್ಗೆ ಅನಿಸುತ್ತೆ. ಆವಾಗ ನಾವು ಏನೂ ಮಾತಾಡೋದಕ್ಕಾಗೋದಿಲ್ಲ. ಆವಾಗ ನಮ್ಮ ಮನಸ್ಸಿಗೆ ತುಂಬ ಬೇಜಾರಾಗುತ್ತೆ, ಯಾಕೆ ದೇವರೇ ಈ ಥರ ಎಲ್ಲ ಮಾಡಿಬಿಟ್ಟೆ ಅಂತೆಲ್ಲ ಅನಿಸುತ್ತೆ. ಅವ್ರು ಅಂದ್ರಲ್ವಾ, ಅವ್ರು ಆ ಥರ ಮಾತಾಡ್ಕೊಂಡ್ರಲ್ವಾ ಅಂತಂದ್ಬಿಟ್ಟು ನಾವು ಅದಕ್ಕೆ ಒಂದು ಸ್ವಲ್ಪ ದಿನ ತಾಳ್ಮೆಯಿಂದ ಕಾದು ಎಲ್ಲನೂ ತೀರಿಸಿ ಲೈಫ್ ಸೆಟ್ಲ್ ಮಾಡ್ಕೊಳ್ಳೋ ಕಡೆ ಗಮನ ಕೊಡಬೇಕಾಗುತ್ತೆ. ಅದ್ರ ಬದಲಿಗೆ ಇನ್ನಷ್ಟು ಸಾಲನ ಮಾಡಿ ಬಿಡು ತೀರಿಸ್ಕೊಂಡ್ರೆ ಆಯಿತು, ಲೈಫ್ ಲಾಂಗ್ ತೀರಿಸ್ಕೊಂಡು ಹೋಗೋಣ ಅಂತ ನಾವು ಮುಂದಕ್ಕೆ ಹೋಗ್ತೀವಿ. ಆವಾಗ ಆದಾಯ ಏನೋ ಬರ್ತಾ ಇರುತ್ತೆ, ಅದರಿಂದನೇ ನಾವು ಮುಂದಕ್ಕೆ ಹೋಗ್ತೀವಿ. ಆಮೇಲೆ ಒಂದು ಸ್ವಲ್ಪ ದಿನ ಆದಮೇಲೆ ಆ ಆದಾಯ ಅನ್ನೋದು ಒಂದು ಸ್ವಲ್ಪ ಬ್ರೇಕ್ ಬಿದ್ದುಬಿಡುತ್ತೆ. ಅವಾಗ ಸಿಕ್ಕಾಪಟ್ಟೆ ಕಷ್ಟಗಳಲ್ಲಿ ಸಿಗಾಕ್ಕೊತೀವಿ. ಎಲ್ಲರೂ ಇದೇ ತಪ್ಪನ್ನೇ ಮಾಡೋದಕ್ಕೆ ಹೋಗೋದು. ನಮಗೂ ಇದೆಲ್ಲ ಅನುಭವ ಆಗಿದೆ. ಅದರಿಂದ ಒಂದಿಷ್ಟು ಪಾಠಗಳನ್ನು ಸಹ ನಾವು ಕಲ್ತಿದ್ದೀವಿ. ಅದಕ್ಕೆ ಇತ್ತೀಚೆಗೆ ನಾವು ಏನೊಂದಕ್ಕೂ ಮುಂದೆ ಅಂತ ಒಂದು ಹೆಜ್ಜೆ ಇಡೋದಕ್ಕೆ ಹೋಗ್ತಾ ಇಲ್ಲ. ಕೈಯಲ್ಲಿ ಎಷ್ಟಿರುತ್ತೋ ಅಷ್ಟನ್ನು ಗಮನಿಸ್ಕೊಂಡು ಮುಂದೆ ಹೆಜ್ಜೆ ಇಡೋಣ, ಮೊದಲಿಗೆ ಎಲ್ಲ ಸಾಲಗಳನ್ನು ತೀರಿಸ್ಬಿಡೋಣ ಅಂತಂದ್ಬಿಟ್ಟು ಈ ಥರ ಪ್ಲ್ಯಾನ್ ಮಾಡಿಕೊಂಡು ಲೈಫ್ ಸ್ಟೈಲ್ ಮಾಡ್ತಾಯಿರೋದು. ನಿಜವಾಗ್ಲೂ ಹೇಳಬೇಕು ಅಂತಂದರೆ ಸಾಲ ಏನೂ ಇಲ್ಲ ಅಂತಂದರೆ ಅಷ್ಟು ಎಷ್ಟು ನೆಮ್ಮದಿ ಜೀವನ ಅಂತಂದರೆ ಅಬ್ಬಾ ಸಾಕಪ್ಪ ಅಂತ ಅನಿಸುತ್ತೆ. ಆಮೇಲೆ ಯಾರ ಮನೇಲಿ ಸಾಲ ಇಲ್ವೋ ಅವರೇ ಶ್ರೀಮಂತರು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಅಷ್ಟೊಂದು ನೆಮ್ಮದಿಯಾಗಿರಬಹುದು. ಆದಷ್ಟು ನಮಗೇನು ಬೇಕು ಏನು ಬೇಡ ಅಂತ ನೋಡಿಕೊಂಡು ನಮ್ಮ ಲೈಫ್ ಸ್ಟೈಲ್ ಕಡೆ ನಾವು ಗಮನ ಕೊಟ್ಟಿದ್ದೀವಿ ಅಂತಂದರೆ ನಾವು ಯಾವತ್ತಿಗಿದ್ರೂ ಚೆನ್ನಾಗಿರ್ತೀವಿ. ಇಲ್ಲ ನಾವು ಕಂಪೇರ್ ಮಾಡಿಕೊಂಡು ಅವರೇನೋ ಅಂದರು, ಇವರೇನೋ ಅಂದರು, ಅವರೇನೋ ತಗೊಂಡ್ರು, ಇವರೇನೋ ತಗೊಂಡ್ರು ಅಂತಂದ್ಬಿಟ್ಟು ನಾವು ತಗೊಳ್ಳೋದಕ್ಕೆ ಹೋಗಿದ್ದೀವಿ ಅಂತಂದರೆ ಅಷ್ಟೇ, ಆ ಲೈಫು ಯಾವಾಗಲೂ ನಾವು ಸಾಯೋವರೆಗೂ ನಾವು ಅಲ್ಪ ತೃಪ್ತರೇ ಅಂತಲೇ ಹೇಳಬಹುದು. ಆಮೇಲೆ ನಾನು ಇನ್ನೊಂದು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮಗೇನಾದರೂ ಸಮಸ್ಯೆಗಳಿದ್ದಾಗ ಬೇರೆಯವ್ರು ಯಾರಾದರೂ ನಮ್ಮ ಸಮಸ್ಯೆಗಳನ್ನು ನೋಡಿ ನಮಗೆ ಟ್ರಿಗರ್ ಆಗೋ ಹಾಗೆ ಮಾತಾಡಿ ನಮ್ಮ ಮನಸ್ಸು ಬೇಜಾರು ಮಾಡಿದಾಗ ನಾವು ಕಾಮಾಗಿರಬೇಕಾಗುತ್ತೆ. ಕಾಮಾಗಿ ಆ ಒಂದು ಸಮಸ್ಯೆನ ಹ್ಯಾಂಡ್ಲ್ ಮಾಡಿ ಅದರಿಂದ ಹೊರಗಡೆ ಬಂದು ಬಿಟ್ಬಿಡಬೇಕು. ಅವ್ರು ಏನು ಅಂದ್ಕೊಳ್ತಾರೋ ಅದು ರಿವರ್ಸ್ ಅವ್ರಿಗೆ ಆಗುತ್ತೆ ಅಂತಂದ್ಬಿಟ್ಟು ನಾವು ಬಿಟ್ಬಿಡಬೇಕು. ನಮ್ಮ ಲೈಫ್ ಸ್ಟೈಲ್ ಕಡೆ ನಾವು ಯಾವತ್ತಿಗೂ ಅಷ್ಟೇ ಗಮನ ಕೊಡಬೇಕು. ಯಾರು ಏನಾದರೂ ಅಂದ್ಕೊಂಡ್ಲಿ, ಯಾರು ಹೆಂಗಾದರೂ ಮಾತಾಡ್ಕೊಂಡ್ಲಿ ಅಂತಂದ್ಬಿಟ್ಟು ಬಿಟ್ಬಿಡಬೇಕಾಗುತ್ತೆ. ಆವಾಗ ನಮ್ಮ ಜೀವನ ಚೆನ್ನಾಗಿರುತ್ತೆ. ಅವ್ರು ಅಂದ್ರಲ್ವಾ ಅಂತಂದ್ಬಿಟ್ಟು ನಾವು ಇನ್ನಷ್ಟು ಸಾಲಗಳನ್ನು ಮಾಡಿಕೊಂಡು, ಸರಿ ಅವ್ರು ಅಂದ್ಬಿಟ್ರು ಎಲ್ಲಿ ಸಾಲ ಸಿಗುತ್ತೆ ಅಲ್ಲಿ ತಗೊಂಡು ನಾವು ಆ ಒಂದು ವಸ್ತುನ ತಗೊಂಬಿಡೋಣ, ಅವ್ರು ಹಂಗೆ ಮಾತಾಡ್ಕೊಂಡ್ರು ಹಿಂಗೆ ಮಾತಾಡ್ಕೊಂಡ್ರು ಅವ್ರಿಗೆ ನಾವೇನು ಅಂತ ತೋರಿಸೋಣ ಅಂತಂದ್ಬಿಟ್ಟು ಹೋಗಿದ್ದೀವಿ ಅಂದರೆ ನಿಜವಾಗ್ಲೂ ಆ ಲೈಫ್ ಅಷ್ಟೇ. ಆಮೇಲೆ ಈ ನಾವೇನೋ ಅಂದ್ಕೊಂಡು ಹೋಗ್ತೀವಿ, ಅಲ್ಲಿ ಇನ್ನೊಂದೇನೋ ಆಗಿರುತ್ತೆ. ಹಂಗಿದ್ರೆ ಸಾಲಗಳನ್ನು ಮಾಡಲೇಬಾರ್ದಾ ಮಂಜು ಅಂತಂದ್ಬಿಟ್ಟು ಕೇಳಿದ್ರೆ ಮಾಡಬೇಕು. ಇವಾಗ ಕೆಲವು ಬಿಸ್ನೆಸ್ ಪೀಪಲ್ ಸಾಲಗಳನ್ನು ಮಾಡ್ತಾರೆ. ಅವ್ರು ಏನಕ್ಕೆ ಮಾಡ್ತಾರೆ? ಅವ್ರ ಬಿಸ್ನೆಸ್ ಡೆವಲಪ್ಮೆಂಟ್ ಮಾಡೋದಕ್ಕೋಸ್ಕರ ಅವರು ಸಾಲಗಳನ್ನು ಮಾಡ್ತಾರೆ. ಆದರೆ ನಾವು ಮಿಡ್ಲ್ ಕ್ಲಾಸ್ ಪೀಪಲ್ ಜನ ಏನಕ್ಕೆ ಸಾಲಗಳು ಮಾಡ್ತೀವಿ? ಮನೆಗೇನೋ ಒಂದು ಫರ್ನಿಚರ್ ತೊಗೊಳೋದಕ್ಕೆ, ಆಮೇಲೆ ಇನ್ನೇನೋ ಕಾರ್ ತಗೊಳ್ಳೋದಕ್ಕೆ, ಮತ್ತು ಇನ್ನೊಂದೇನೋ ಒಂದು ಲಕ್ಸುರಿ ಲೈಫ್ ಸ್ಟೈಲನ್ನು ಲೀಡ್ ಮಾಡೋದಕ್ಕೋಸ್ಕರ ನಾವು ಸಾಲಗಳನ್ನು ಮಾಡ್ತೀವಿ. ಆವಾಗಲೇ ನಾವು ಲಾಸ್ ಆಗೋದು. ಅವರು ಯಾಕೆ ಹಂಗೆ ಶ್ರೀಮಂತರಾಗ್ತಾರೆ ಅಂತಂದರೆ ಅವರು ಬಿಸ್ನೆಸ್ ಪರ್ಪಸ್ಗೋಸ್ಕರ ಸಾಲಗಳನ್ನು ಮಾಡ್ತಾರೆ. ಮಾಡಲೇಬೇಕಾದಂತಹ ಅನಿವಾರ್ಯತೆ ಅವ್ರಿಗಿರುತ್ತೆ. ಮಾಡಿದ್ರೇ ಅವರು ಇನ್ನಷ್ಟು ಶ್ರೀಮಂತರಾಗಿ ಬೆಳೆಯೋದಕ್ಕೆ ಚಾನ್ಸಸ್ ಇರುತ್ತೆ. ಹಾಗಾಗಿ ಅವರು ಸಾಲಗಳನ್ನು ಮಾಡ್ಕೊಳ್ತಾರೆ. ಅದಕ್ಕೊಂದು ಅರ್ಥ ಅಂತ ಇರುತ್ತೆ. ಇವಾಗ ನಾವು ಏನೋ ಒಂದು ಏನೋ ನಮಗೆ ಲಾಭ ಬರುವಂಥ ಅಸೆಟ್ ಮಾಡ್ಕೊಳ್ತಾ ಇದ್ದೀವಿ ಅಂತಂದರೆ ಅದು ನಮಗೆ ಯಾವತ್ತಿಗೂ ಲಾಭನೇ. ನಾವು ಲಾಭ ಇಲ್ದಿರೋ ಅಸೆಟನ್ನು ಮಾಡ್ಕೊಳ್ತಾ ಇದ್ದೀವಿ ಅಂತಂದರೆ ಅದು ಯಾವತ್ತಿಗಿದ್ರೂ ನಮಗೆ ಲಾಸೇನೆ. ಹಾಗಾಗಿ ಸಾಲ ಏನಕ್ಕೋಸ್ಕರ ಮಾಡ್ತಾಯಿದ್ದೀವಿ, ಯಾಕೆ ಮಾಡ್ತಾಯಿದ್ದೀವಿ ಅನ್ನೋ ಒಂದು ಕ್ಲಾರಿಟಿ ಇರಬೇಕು. ಆಮೇಲೆ ನಮ್ಮ ಆದಾಯ ಎಷ್ಟು ಬರ್ತಾಯಿದೆ, ನಮಗೆ ಇದು ಸೆಟ್ ಆಗುತ್ತಾ ಅನ್ನೋ ಒಂದು ಕ್ಲಾರಿಟಿನೂ ಇರಬೇಕಾಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ನಾವು ಕ್ಲಾರಿಟಿಯನ್ನು ಇಟ್ಕೊಂಡು ಸಾಲಗಳನ್ನು ಮಾಡಬೇಕಾಗುತ್ತೆ. ಯಾರಿಗೋಸ್ಕರನೂ ಅಲ್ಲ, ನಿಮಗೋಸ್ಕರ ನೀವು ಸಾಲಗಳನ್ನು ಮಾಡ್ಕೊಳ್ಬೇಕಾಗುತ್ತೆ. ನೀವು ಏನಕ್ಕೋಸ್ಕರ ಯಾಕೆ ಮಾಡ್ತಾಯಿದ್ದೀವಿ, ಇದು ಬೇಕಾ ಬೇಡವಾ, ಎಲ್ಲನೂ ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಕ್ಲಾರಿಫಿಕೇಷನ್ ಇರಬೇಕಾಗುತ್ತೆ. ಇದೊಂಥರ ನನಗಾಗಿರೋ ಬೇಜಾರೇ ಇವಾಗ. ಆಮೇಲೆ ಸುಮಾರು ಎರಡು ವರ್ಷದ ಹಿಂದೆ ಇದೇ ಥರ ಇನ್ನೊಂದು ಬೇಜಾರು ಸಹ ಆಗಿತ್ತು. ಅದು ನಾವು ಸ್ಟೂಡೆಂಟ್ ಲೈಫಲ್ಲಿದ್ದಾಗ ಒಬ್ಬ ರ್ಯಾಂಕ್ ಸ್ಟೂಡೆಂಟು ಅವರು ಎಕ್ಸಾಮ್ ಟೈಮಲ್ಲೆಲ್ಲ ನಮ್ಮ ಪಕ್ಕದಲ್ಲಿ ಒಂದು ಸೀರಿಯಲ್ ನಂಬರ್ ಅಂತ ಬೀಳ್ತಾಯಿತ್ತಲ್ವ, ಆ ಥರ ಬಿದ್ದಾಗ ಖುಷಿ ಪಡ್ತಾಯಿದ್ವಿ. ಇವರು ನಮ್ಮ ಅಕ್ಕಪಕ್ಕ ಇದ್ದಾರೆ ಅಂತಂದರೆ ನಮ್ಮ ಕಾಪಿ ಹೊಡಿಬೋದು, ನಮಗೊಂದಿಷ್ಟು ಮಾರ್ಕ್ಸ್ ಬರ್ಬೋದು ಅಂತೆಲ್ಲ ನಾವು ಅಂದ್ಕೊಂಡಿರೋ ಒಬ್ಬ ವ್ಯಕ್ತಿ ಈ ಥರ ಒಂದು ಸಮಸ್ಯೆಗಳಲ್ಲಿ ಸಿಗಾಕ್ಕೊಂಡು ಅವರು ಪ್ರಾಣನ ಕಳ್ಕೊಂಬಿಟ್ಟಿದ್ದಾರೆ ಅಂತಂದಾಗ ತುಂಬ ಬೇಜಾರಾಗುತ್ತೆ. ನಾವು ಅವಾಗೆಲ್ಲ ಸ್ಟೂಡೆಂಟ್ ಲೈಫಲ್ಲಿದ್ದಾಗ ಇವರು ರ್ಯಾಂಕ್ ಸ್ಟೂಡೆಂಟ್ ಅಲ್ವಾ, ಮುಂದೆ ಇವರೊಬ್ಬ ಒಳ್ಳೆ ಪ್ರೊಫೆಷ್ನಲ್ ವ್ಯಕ್ತಿ ಆಗ್ತಾರೆ, ಒಳ್ಳೆ ಪೊಸಿಷನಲ್ಲಿ ಇರ್ತಾರೆ ಅಂತ ನಾವು ಅಂದ್ಕೊಳ್ತಾ ಇದ್ವಿ. ಅಂದರೆ ಅವ್ರಿಗೇನು ಬಿಡು, ವಿದ್ಯಾದೇವತೆ ಅನ್ನೋದು ಒಲ್ದಿದ್ದಾರೆ ಅಂತಂದ್ಬಿಟ್ಟು ನಾವು ಅಂದ್ಕೊಂಡಿರ್ತಾ ಇದ್ವಿ. ಆದರೆ ಒನ್ಸ್ ಅಪಾನ್ ಎ ಟೈಮು ಅವ್ರು ಹಂಗಾಗ್ಬಿಟ್ರು ಅಂತ ಗೊತ್ತಾದಾಗ ಅಯ್ಯಪ್ಪ ಏನು ಈ ಥರ ಆಗೋಗ್ತಾ ಇದೆ, ಯಾಕೆ ಯಾಕೆ ಈ ಥರ ಸಾಲಗಳನ್ನು ಮಾಡ್ಕೊಳ್ತಾರೆ ಅಂತ ಯಾವತ್ತಿಗೂ ಅಷ್ಟೇ ನಾನು ಸಾಲಗಳ ವಿರುದ್ಧವಾಗಿಯೇ ಇರ್ತೀನಿ. ಇರೋದ್ರಲ್ಲಿ ಕಾಲ ಹಾಕಿ ಇರೋದ್ರಲ್ಲಿ ಕಾಲ ಹಾಕಿ, ಅದೇ ಹೇಳಿದ್ನಲ್ವಾ, ಏನಕ್ಕೆ ಸಾಲ ಮಾಡಬೇಕು ಅನ್ನೋ ಒಂದು ಕ್ಲಾರಿಫಿಕೇಷನ್ ಇಟ್ಕೊಂಡು ಮಾಡಿದ್ರೆ ಬೆಟರು ಅಂತಂದ್ಬಿಟ್ಟು ನಾನು ಯಾವಾಗಲೂ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟ್ ಈಗ ಬೆಳಗ್ಗೆ ಈರುಳ್ಳಿ ಬೆಳ್ಳುಳ್ಳಿ ಅದನ್ನೆಲ್ಲ ಎತ್ತಿಟ್ಟು ಮನೆಯೆಲ್ಲ ಕಸ ಗುಡಿಸಿ ಆಮೇಲೆ ಟಿಫನ್ ಮಾಡಿ ತಿಂದು ಪಾತ್ರೆಗಳೆಲ್ಲ ವಾಶ್ ಮಾಡಿ ಕಿಚನೆಲ್ಲ ಕ್ಲೀನ್ ಮಾಡಿ ಅದಾದಮೇಲೆ ಹಾಗೆ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇನ್ನು ಮನೆಯೆಲ್ಲ ಒರೆಸ್ಕೊಂಡು ಬಂದೆ. ಮನೆಯೆಲ್ಲ ಒರೆಸಿ ಮತ್ತೆ ರೆಸ್ಟ್ ಮಾಡಿದೆ. ನನಗೆ ಮನೆ ಒರೆಸೋ ದಿನ ಅದೊಂದು ದೊಡ್ಡ ಟಾಸ್ಕ್ ಆಗಿರುತ್ತೆ. ಹಾಗಾಗಿ ಮತ್ತೆ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಸ್ನಾನ ಮಾಡ್ಕೊಂಡು ಬಂದು ಊಟ ತಿಂದು ಇನ್ನಿವಾಗ ದೇವ್ರ ಸಾಮಾನುಗಳೆಲ್ಲ ತೆಗೆದು ವಾಶ್ ಮಾಡ್ತಾಯಿದ್ದೀನಿ. ಈ ವೀಕು ದೇವ್ರ ಸಾಮಾನುಗಳೇನು ತೆಗಿಯೋದು ಬೇಡ, ಯಾಕೋ ಒಂದು ಸ್ವಲ್ಪ ಸುಸ್ತಾಗ್ತಾಯಿತ್ತು. ಅಂದರೆ ಮನೇಲಿ ಕೆಲಸ ಮಾಡಿಕೊಂಡು ಮತ್ತೆ ಹೊರಗಡೆ ಹೋಗಿ ಓಡಾಡ್ಕೊಂಡು ಬರ್ತಾಯಿದ್ದೀವಲ್ವ, ಹಾಗಾಗಿ ಒಂದು ಸ್ವಲ್ಪ ಟಯರ್ಡ್ ಅಂತ ಅನ್ನಿಸ್ತಾ ಇರುತ್ತೆ. ಇನ್ನು ಈ ವೀಕು ದೇವ್ರ ಸಾಮಾನು ಏನು ತೆಗಿಯೋದು ಬೇಡ, ನೆಕ್ಸ್ಟ್ ವೀಕು ತೆಗೆದು ಮಾಡಿಕೊಂಡ್ರೆ ಆಯಿತು ಅಂತ ಅಂದ್ಕೊಂಡಿದ್ದೆ. ಆದರೆ ನನಗೆ ಶುಕ್ರವಾರ ದಿನ ಫ್ರೆಶ್ಶಾಗಿ ದೇವ್ರ ಸಾಮಾನುಗಳಿದ್ರೇ ಒಂಥರ ಪೂಜೆ ಮಾಡೋದಕ್ಕೆ ಸಮಾಧಾನ ಅಂತ ಅನಿಸೋದು. ಆಮೇಲೆ ಇನ್ನೊಂದು ಪ್ರಾಬ್ಲಮ್ ಮತ್ತೆ ಆಗ್ತಾಯಿದೆ. ಇವಾಗ ನಮ್ಮ ಅಪಾರ್ಟ್ಮೆಂಟ್ ಬೋರ್ವೆಲಲ್ಲಿ ನೀರು ಬರ್ತಾ ಇದೆ, ಅದಕ್ಕೆ ಸಾಫ್ಟ್ನರ್ ಹಾಕಬೇಕಾಗುತ್ತೆ. ಮತ್ತು ಕಾವೇರಿ ನೀರೂ ಬರ್ತಾ ಇದೆ, ಎರಡೂ ಮಿಕ್ಸ್ ಮಾಡ್ತಾ ಇದ್ದಾರೆ. ಆದರೂ ಸಹಿತ ದೇವ್ರ ಸಾಮಾನುಗಳು ಒಂದು ಸ್ವಲ್ಪ ಒಂದು ವಾರಕ್ಕೇ ಬ್ಲಾಕ್ಗೆ ಟರ್ನ್ ಆಗ್ತಾ ಇರುತ್ತೆ. ಇನ್ನು ಆ ಥರ ದೇವ್ರ ಸಾಮಾನುಗಳು ಅಂದರೆ ಬೆಳ್ಳಿ ದೇವ್ರ ಸಾಮಾನೆಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಥರ ಕಾಣ್ತಾಯಿದ್ರೆ ನನಗೆ ಪೂಜೆ ಮಾಡೋದಕ್ಕೇ ಅಷ್ಟೊಂದು ಇಷ್ಟ ಆಗ್ತಾ ಇರೋದಿಲ್ಲ. ನೀಟಾಗಿದ್ದರೆ ಪೂಜೆ ಮಾಡೋಕ್ಕೆ ಖುಷಿ ಖುಷಿಯಿಂದ ಪೂಜೆ ಮಾಡ್ತೀನಿ. ಹಾಗಾಗಿ ಸರಿ ಆಯಿತು ಅಂತಂದ್ಬಿಟ್ಟು ದೇವ್ರ ಸಾಮಾನೆಲ್ಲ ತೆಗೆದು ವಾಶ್ ಮಾಡ್ತಾಯಿದ್ದೀನಿ. ಇನ್ನು ಸರಿ ಫಿಲ್ಟ್ರ್ ನೀರಲ್ಲಿ ಅಂದರೆ ದೇವ್ರ ಸಾಮಾನೆಲ್ಲ ವಾಶ್ ಮಾಡಿ ಕೊನೆಗೆ ಫಿಲ್ಟ್ರ್ ನೀರಲ್ಲಿ ಒಂದು ಸ್ವಲ್ಪ ತೊಳೆದಿಟ್ರೆ ಚೆನ್ನಾಗಿರುತ್ತೇನೋ ಅಂತಂದ್ಬಿಟ್ಟು ಈ ಸಲ ಫಿಲ್ಟ್ರ್ ನೀರಲ್ಲಿ ತೊಳೆಯೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಆ ರೀತಿ ಮಾಡಿದ್ದೀನಿ. ನಾನಿವತ್ತು ವಾಯ್ಸ್ ಓವರ್ ಕೊಡ್ತಾ ಇರೋದು ಭಾನುವಾರ. ಭಾನುವಾರದವರೆಗೂ ದೇವ್ರ ಸಾಮಾನುಗಳು ಚೆನ್ನಾಗಿ ಕಾಣ್ತಾನೇ ಇದೆ. ಇನ್ನು ನೋಡಬೇಕು, ಮಂಗಳವಾರವರೆಗೂ ಶುಕ್ರವಾರವರೆಗೂ. ಫಿಲ್ಟ್ರ್ ನೀರಲ್ಲಿ ತೊಳೆದ್ರೆ ದೇವ್ರ ಸಾಮಾನುಗಳು ನೀಟಾಗೇ ಇರುತ್ತಾ, ಇಲ್ಲ ಅಂತಂದರೆ ಇನ್ನು ಬ್ಲಾಕ್ ಬ್ಲಾಕ್ ಥರ ಟರ್ನ್ ಆಗುತ್ತಾ ಅಂತಂದ್ಬಿಟ್ಟು. ಈಗ ದೇವ್ರ ಸಾಮಾನುಗಳೆಲ್ಲ ವಾಶ್ ಮಾಡಿಟ್ಟಿದ್ದಾಯಿತು. ಆಮೇಲೆ ಒಂದು ಒಣ ಬಟ್ಟೆಯಿಂದ ಒರೆಸಿ ಇವಾಗ ದೇವ್ರ ಮನೆ ಒಳಗಡೆನೆ ಚಾಪೆ ಹಾಕ್ಕೊಂಡು ಇವಾಗ ಹಂಗೆ ತೆಗ್ದು ತೆಗ್ದು ಜೋಡಿಸಿಡೋದಕ್ಕೆ ಸರಿ ಹೋಗುತ್ತೆ. ಅಂದರೆ ದೇವ್ರ ಸಾಮಾನುಗಳಿಗೆಲ್ಲ ಗಂಧ ಕುಂಕುಮ ಇಟ್ಟು ಅಲ್ಲೇ ಹತ್ರದಲ್ಲೇ ಜೋಡಿಸಿಡೋಣ. ಯಾಕೋ ಇಲ್ಲಿ ಫ್ರಿಜ್ ಹತ್ರ ಚಾಪೆ ಹಾಸ್ಕೊತಾ ಇದ್ದೆ, ಅಲ್ಲಿಂದ ಇಲ್ಲಿಗೆ ಅಲ್ಲಿಂದ ಇಲ್ಲಿಗೆ ಓಡಾಡ್ತಾ ಇರಬೇಕಾಗುತ್ತೆ. ಸರ್ಕಸ್ ಯಾಕೆ, ದೇವ್ರ ಮನೆ ಒಳಗಡೆನೆ ಚಾಪೆ ಹಾಕ್ಕೊಂಡು ಇಟ್ಕೊಂಬಿಡೋಣ ಅಂತಂದ್ಬಿಟ್ಟು ಇವತ್ತು ದೇವ್ರ ಮನೆ ಒಳಗಡೆನೆ ಚಾಪೆ ಹಾಸ್ಕೊಂಡು ದೇವ್ರ ಸಾಮಾನುಗಳಿಗೆಲ್ಲ ಗಂಧ ಕುಂಕುಮ ಇಟ್ಟು ಮತ್ತು ಇಲ್ಲಿ ಕಳಶ ಕೂರಿಸೋದಕ್ಕೆ ಒಂದು ಬೆಳ್ಳಿ ತಟ್ಟೆಯಲ್ಲಿ ಅಕ್ಕಿ ಎಲ್ಲ ಹಾಕಿ ಎಲ್ಲ ದೇವ್ರ ಮನೆಯಲ್ಲಿ ದೇವ್ರ ಸಾಮಾನುಗಳನ್ನು ಜೋಡಿಸಿ ಇಡ್ತಾಯಿದ್ದೀನಿ. ಇನ್ನು ಹಾಗೆ ಇಲ್ಲಿ ದೀಪಗಳ ಕೆಳಗಡೆ ಪ್ಲೇಟ್ಸನ್ನು ಇಡ್ತೀನಲ್ವ, ಈ ಪ್ಲೇಟ್ಸ್ ಬಗ್ಗೆ ಕೇಳ್ತಾ ಇರ್ತೀರಾ ಎಲ್ಲಿ ಸಿಗುತ್ತೆ ಅಂತಂದ್ಬಿಟ್ಟು. ಈ ಪ್ಲೇಟ್ಸನ್ನು ನಾನು ಆಫ್ಲೈನಲ್ಲೇ ತೊಗೊಂಡಿದ್ದು ಕಗ್ದಾಸ್ಪುರದಲ್ಲಿದ್ದಾಗ. ಇದು ಆನ್ಲೈನಲ್ಲಿ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಲಿಂಕ್ ಹೇಳ್ತಾ ಇರ್ತೀರಾ ಹಾಗಾಗಿ ಹೇಳ್ತಾ ಇದ್ದೀನಿ. ಆನ್ಲೈನಲ್ಲಿ ನಾನು ತೊಗೊಂಡಿಲ್ಲ, ಆಫ್ಲೈನಲ್ಲಿ ತೊಗೊಂಡಿದ್ದು. ಮೊದಲೆಲ್ಲ ನಾನು ಇಲ್ಲಿ ಸ್ಟೀಲು ಪ್ಲೇಟ್ಗಳನ್ನು ಇಡ್ತಾಯಿದ್ದೆ, ಅದನ್ನು ಕೇಳ್ತಾ ಇದ್ರಿ. ಅದು ಸ್ಟೀಲ್ ಪ್ಲೇಟ್ಗಳು ಇಡಬಾರ್ದು ಅಂತ ನನಗೆ ಅಕ್ಕ ಹೇಳಿದ್ರು. ಹಾಗಾಗಿ ಸರಿ ಆಯಿತು, ನಾನೂ ಬೆಳ್ಳಿ ತಟ್ಟೆಗಳನ್ನ ತೊಗೊಳ್ಬೇಕು ಅಂತ ಅಂದ್ಕೊಂಡಿದ್ದೆ. ಒಂದಿಷ್ಟು ಹಳೇದು ಬೆಳ್ಳಿ ಸಾಮಾನೆಲ್ಲ ಇದೆ ನನ್ನ ಹತ್ರ, ಕಾಲು ಚೈನು ಅವು ಇವು ಒಂದು ಸ್ವಲ್ಪ ಹಳೇ ಬೆಳ್ಳಿ ಸಾಮಾನಿದೆ, ಅದು ಹಾಕ್ಬಿಟ್ಟು ಪ್ಲೇಟ್ಸನ್ನು ತೊಗೊಳ್ಬೇಕು ಅಂತ ಅಂದ್ಕೊಂಡಿದ್ದೆ. ಆದರೆ ಮನಸ್ಸನ್ನು ಕಂಟ್ರೋಲ್ ಮಾಡ್ಕೊಂಡಿದ್ದೀನಿ. ಒಂದು ತೊಗೊಳೋದಕ್ಕೋದ್ರೆ ಆಮೇಲೆ ಇನ್ನೊಂದರ ಕಡೆ ನನಗೆ ಗಮನ ಆಗುತ್ತೆ, ಅಯ್ಯೋ ಅದು ತೊಗೊಳ್ಬೇಕು ಅದು ತೊಗೊಳ್ಬೇಕು ಅಂತಂದ್ಬಿಟ್ಟು. ಅಮೌಂಟ್ ಏನೋ ಇರುತ್ತೆ, ಮತ್ತು ಕರಗ್ಬಿಟ್ಟು ತೊಗೊಂಡ್ಬಿಟ್ಟಿದ್ದೀನಿ ಅಂತಂದರೆ ಮತ್ತೆ ಬೇರೆ ಕಮಿಟ್ಮೆಂಟ್ಗಳಿಗೆಲ್ಲ ಒದ್ದಾಡಬೇಕಾಗುತ್ತೆ. ಇವಾಗ ಯಾಕೆ ಒಂದೇ ಸಲ ಎಲ್ಲ ಕಮಿಟ್ಮೆಂಟ್ ತೀರಿಸ್ಬಿಟ್ಟು ಆಮೇಲೆ ಒಂದೊಂದಾಗಿ ತಗೊಂಡ್ರೆ ಆಯಿತು ಅಂತಂದ್ಬಿಟ್ಟು ತಗೊಳ್ಳೋದಕ್ಕೇನು ಹೋಗಲಿಲ್ಲ. ಒಂದು ಸ್ವಲ್ಪ ಹಳೆ ಬೆಳ್ಳಿ ಎಲ್ಲ ಇದೆ, ಅದನ್ನೆಲ್ಲ ಹಾಕಿಬಿಟ್ಟು ಪ್ಲೇಟ್ಸ್ ಎಲ್ಲ ತಗೊಳ್ಬೇಕು. ನೆಕ್ಸ್ಟ್ ಇವಾಗ ಶುಕ್ರವಾರ ಬೆಳಗ್ಗೆ ಒಂದು ಸ್ವಲ್ಪ ಬೇಗನೆ ಎದ್ದೆ, ಒಂದು ಐದು ಗಂಟೆಗೇ ಎದ್ದೆ. ಯೂಶ್ವಲಿ ಒಂದು ಆರು ಗಂಟೆ ಹಂಗೆ ಎದ್ದೇಳ್ತೀನಿ. ಇವಾಗ ಚಳಿಗಾಲ ಸ್ಟಾರ್ಟ್ ಆಗಿದೆ ಅಲ್ವಾ, ಹಾಗಾಗಿ ನಾವು ಹೊರಗಡೆ ಒಂದು ಸ್ವಲ್ಪ ಹೋಗೋದಿತ್ತು. ಹಾಗಾಗಿ ಐದು ಗಂಟೆಗೆ ಎದ್ದು ಫ್ರೆಶ್ ಅಪ್ ಆಗಿ ಟಿ ವಿ ಆನ್ ಮಾಡಿ ಭಕ್ತಿ ಚಾನಲನ್ನು ಇಟ್ಬಿಟ್ಟು ಇವಾಗ ಕೆಲಸಗಳನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಒಂದು ಏಳುವರೆ ಎಂಟು ಗಂಟೆಗೆಲ್ಲ ಪೂಜೆ ಮಾಡಿಬಿಟ್ಟೆ. ಇನ್ನು ಹೂಗಳು ಬಂದು ಅಮ್ಮ ಮನೆಯಿಂದನೇ ತೊಗೊಂಬಂದಿದ್ದು ಇತ್ತು, ಅದೇ ಇಟ್ಟು ಪೂಜೆ ಮಾಡಿದೆ. ಇನ್ನು ಹೆಂಗೂ ಇವತ್ತು ಹೋಗ್ತಾ ಇದ್ದೀವಲ್ವ, ತೊಗೊಂಬಂದರೆ ಆಯಿತು ಅಂತಂದ್ಬಿಟ್ಟು. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ, ಮೋಟಿವೇಶನ್ ಅನಿಸಿದರೆ please do like, share, comment and subscribe to my channel. Thank you for watching my video. Have a nice day. Bye.